ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಸಕಲ ಕಾರ್ಯಗಳಿಗೂ ಬರುವಂಥ ಈ ದೇವದತ್ತ ಆಕರ್ಷಣ ಮಂತ್ರ ಅನ್ನೋದು ನಾವು ನೋಡ್ಕೊಳ್ಳೋಣ. ಎಲ್ಲ ಕೆಲಸಕ್ಕೂ ಬರುತ್ತೆ. ಇದು ಒಂದು ಆಕರ್ಷಣೆ, ಹೆಸರಲ್ಲೇ ಇದೆ ಆಕರ್ಷಣೆ ಅಂತಂದ್ಬಿಟ್ಟು, ಅಂದರೆ ವಶೀಕರಣ. ಯಾರನ್ನೇ ಆಗಲಿ, ಯಾವುದೇ ರೀತಿ ಆಗಲಿ, ಪ್ರಾಣಿಗಳಿಂದ ಹಿಡಿದು ಮನುಷ್ಯರಿಂದ ಹಿಡಿದು ಪ್ರತಿಯೊಬ್ಬರೂ ಇದು ಆಕರ್ಷಣೆ ಮಾಡುತ್ತೆ ಅಂತ ಅದ್ಭುತವಾದಂಥ ಒಂದು ಮಂತ್ರ ಇದು. ಈ ಮಂತ್ರನ ನೀವು ಯಾವ ರೀತಿ ಸಿದ್ಧಿ ಮಾಡ್ಕೋಬೇಕು ಅಂದರೆ, ಈ ಮಂತ್ರನ ನೀವು ನೂರ ಎಂಟು ಸಾರಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ಇದನ್ನು ಭಾನುವಾರ ಅಥವಾ ಗುರುವಾರ ಇದನ್ನು ಯಾವುದಾದ್ರು ಒಂದು ದೇವಸ್ಥಾನದಲ್ಲಿ ಅಥವಾ ಯಾವುದಾದ್ರು ಒಂದು ಸಿದ್ಧಿ ಜಾಗದಲ್ಲಿ ಕೂತ್ಕೊಂಡು ಇದನ್ನು ಪಠಣೆ ಮಾಡಿ ದಿನಂಪ್ರತಿ ಇದನ್ನು ನಲವತ್ತೊಂದು ದಿವಸ ಇದನ್ನು ಸಾಧನೆ ಮಾಡಿಟ್ಕೋಬೇಕು. ದಿನಕ್ಕೆ ನೂರ ಎಂಟು ಬಾರಿ ನಲವತ್ತೊಂದು ದಿವಸ ಇದನ್ನ ಸಾಧನೆ ಮಾಡಿಟ್ಕೊಂಡಾಗ ಆಮೇಲೆ ನಿಮಗೂ ಕೂಡ ಯಾವುದಾದ್ರೂ ಒಂದು ಗ್ರಹಣ ಕಾಲದಲ್ಲಿ ಏನಾದಿದ್ದರೆ ಆವಾಗ ನೂರ ಎಂಟು ಸಾರಿ ನೀರಿನಲ್ಲಿ ಕೂತ್ಕೊಂಡು ನೀವು ಪಠಣೆ ಮಾಡಿನ ಸಿದ್ಧಿ ಮಾಡಿಟ್ಕೊಂಡ್ಬಿಟ್ರೆ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ಅದೇ ರೀತಿ ಇದು ದೇವಸ್ಥಾನಕ್ಕೆ ಕೂಡ ಹೋಗಿ ಒಂದು ಪೂಜೆ ಮಾಡಿಸಿ ಬರಬೇಕಾಗುತ್ತೆ. ಅಂದರೆ ನೀವು ಮಾಡಬೇಕಾದ್ರೆ ಇದು ಎಲ್ಲ ಕೆಲಸಕ್ಕೂ ಬರ ನೂರ ಒಂದು ಕೆಲಸಕ್ಕೆ ಬರುತ್ತೆ ಅಂತಾರೆ. ಹಾಗಾಗಿ ಇದನ್ನು ಮಾಡಬೇಕಾದ್ರೆ ನೀವು ಸಿದ್ಧಿ ಮಾಡಿಟ್ಕೋಬೇಕು ಅಂದರೆ ಇದು ಸ್ವಲ್ಪ ನೀವು ಕಷ್ಟಪಡಬೇಕಾಗತ್ತೆ. ಇದು ಹೋಗಿ ಈ ರೀತಿ ಎಲ್ಲ ಸಿದ್ಧಿ ಮಾಡ್ಕೊಂಡಾದಮೇಲೆ ಈ ಗ್ರಹಣದಲ್ಲಾದರೆ ನೀವೇನಾದರೂ ಸಿದ್ಧಿ ಮಾಡ್ಕೊಳ್ತೀನಿ ಅನ್ನೋದಿದ್ದರೆ ಆವಾಗ ಸಿದ್ಧಿ ಮಾಡಿಕೊಂಡು ಆ ಗ್ರಹಣ ಬಿಟ್ಟಂಥ ಸಮಯದಲ್ಲಿ ಸ್ನಾನ ಮಾಡಿ ಒಂದು ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಹಣ್ಣು ಕಾಯಿ ಪೂಜೆ ಅಂತ ಹೇಳ್ತೀವಲ್ವ, ಒಂದು ಮಾಡಿಸ್ಕೊಂಡು ಬರಬೇಕಾಗುತ್ತೆ. ಯಾರನ್ನ ನೀವು ನಿಮ್ಮ ಒಂದು ಕಡೆಗೆ ಆಕರ್ಷಣೆ ಮಾಡ್ಕೋಬೇಕು ಅಂತೀರೋ ಅಥವಾ ನಿಮ್ಮ ಕಡೆ ವಶೀಕರಣ ಮಾಡ್ಕೋಬೇಕು ಅಂತೀರೋ ಅಂಥವ್ರಿಗೆ ಒಂದು ಬಿಳಿ ಕಾಗದದ ಮೇಲೆ ಈ ಯಾರು ನೀವು ಆಕರ್ಷಣೆ ಮಾಡ್ಕೊಳ್ತೀರಲ್ವ ಅವ್ರನ್ನ ಹೆಸರನ್ನ ಬರಿಬೇಕು. ಬರೆದ್ಬಿಟ್ಟು ಈ ಒಂದು ಎನ್ ಮಂತ್ರ ಏನು ಕೊಟ್ಟಿದ್ದೀನಿ, ಈ ಮಂತ್ರದಿಂದ ನೂರ ಎಂಟು ಸಾರಿ ಮಂತ್ರವನ್ನು ಜಪ ಮಾಡಬೇಕು. ಜಪ ಮಾಡಿ ಆ ಹೆಸರಿನ ಚೀಟಿಗೆ ಒಂದು ಮಂತ್ರವನ್ನು ಒಂದು ಉಚ್ಚಾರಣೆ ಮಾಡಿಬಿಟ್ಟು ಬೆಳಿಗ್ಗೆ ಆ ಚೀಟಿ ಏನು ಬರೆದಿರ್ತಾರಲ್ವ ಬಿಳಿ ಪೇಪರಲ್ಲಿ, ಆ ಚೀಟಿನ ಸುಡಬೇಕು. ನೋಡಿ, ಇದನ್ನು ಬರೀಬೇಕು, ಬಡ ಬರೆದ ನಂತರ ಸುಡಬೇಕು. ಅಂದರೆ ನೀವು ಮನಸ್ಸಿನಲ್ಲಿ ಹೇಳ್ಕೋಬೇಕು, ಇಂಥವರು ನಮಗೆ ಆಕರ್ಷಣೆ ಆಗಬೇಕು ಅಥವಾ ವಶ ಆಗಬೇಕು ಅಂತ ಹೇಳ್ಕೊಂಡು ನೀವು ಸುಡ್ತಿರಬೇಕು, ಸುಮ್ಮನೆ ಸುಡಿಬಾರ್ದು. ಇದೇ ರೀತಿ ಏಳು ದಿವಸ ನೀವು ಏಳು ದಿವಸ ಇದನ್ನು ಸುಡ್ತಾ ಇದ್ದರೆ, ಆ ಪೇಪರು ಬರೆಯೋದು ಸುಡೋದು ಬರೆಯೋದು ಸುಡೋದು ಈ ರೀತಿ ಮಾಡ್ತಾಯಿದ್ರೆ ಏಳು ದಿವಸದಲ್ಲಿ ನಂತರ ಯಾವ ವ್ಯಕ್ತಿ ನಿಮಗೆ ಆಕರ್ಷಣೆ ಆಗಬೇಕು ಅಂತೀರೋ ಆ ಆಕರ್ಷಣೆ ಆ ವ್ಯಕ್ತಿ ನೀವಿರೋ ಜಾಗಕ್ಕೆ ಬಂದು ನಿಮಗೆ ಆಕರ್ಷಣೆ ಆಗ್ತಾರೆ. ಅದೇ ರೀತಿ ಈಗಂತೂ ಭಾಳ ಒಂದು ಹೆಣ್ಮಕ್ಳು ಮನೆ ಬಿಟ್ಟೋಗೋದು ಅಥವಾ ಗಂಡು ಮಕ್ಕಳು ಕೂಡ ಮನೆ ಬಿಟ್ಟೋಗಿ ಈ ರೀತಿಯೆಲ್ಲ ಆಗ್ತಾ ಇರುತ್ತೆ. ಪಾಪ ಅವರು ಅದನ್ನು ಹೇಳ್ಕೊಳ್ಳೋಕ್ಕೂ ಅವಮಾನ. ಹೀಗಾಗಿ ಒಂಥರ ಜೀವನ, ಅಯ್ಯೋ ಏನಪ್ಪ ನನ್ನ ಜೀವನ ಈ ಥರ ಆಯಿತು, ಹೆಂಡ್ತಿ ಈ ಥರ ಹೊರಟೋಗಿದ್ದಾಳೆ ಅನ್ನೋದೆಲ್ಲ ಬಂದ್ಬಿಡುತ್ತೆ. ಅಂಥವ್ರು ಯಾವ್ದಾದ್ರು ನಿಮಗೆ ನೀವೇ ಮಾಡ್ಕೊಳ್ಳಿ, ಇದನ್ನು ನೀವು ಮಾಡ್ಕೊಳ್ಳಿ ಇನ್ನೊಬ್ಬರು ಮಾಡ್ಕೊಳ್ಳಿ ಅನ್ನೋದಲ್ಲ, ಇದನ್ನು ಕಲಿತು ಸಿದ್ಧಿ ಮಾಡಿಕೊಂಡು ಇದನ್ನು ನೀವೇ ಮಾಡ್ಕೊಳ್ಳಿ. ಯಾರು ಮನೆಯಿಂದ ಹೊರಟೋಗಿರ್ತಾಳೋ ಅಥವಾ ಓಡೋಗಿರ್ತಾಳೋ ಅಂಥವರ ಒಂದು ಬಟ್ಟೆ ಯಾವ್ದಾದ್ರು ಆಗಲಿ, ಯಾವ್ದಾದ್ರು ಒಂದು ಬಟ್ಟೆ ಅಂದರೆ ಅದನ್ನು ಒಗೆದಿರಬಾರ್ದು, ಅಂದರೆ ಶುಭ್ರ ಮಾಡಿರಬಾರ್ದು, ಹಾಗೆ ಇರಬೇಕು ಅದನ್ನು. ಅಂಥದನ್ನು ತಗೊಂಡು ಅದ್ರ ಮೇಲೆ ಯಾವ್ದಾದ್ರು ಒಂದು ಬ ಅವರು ಅದ್ರ ಮೇಲೆ ಉಟ್ಟಿ ಬಿಟ್ಟಿರೋ ಅಂಥ ಬಟ್ಟೆ, ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಸುಮ್ಮನೆ ಏನೋ ಬಟ್ಟೆ ವಾಶ್ ಮಾಡಿರೋದು ಅಂದರೆ ಒಗೆದಿರೋ ಅಂಥದ್ದು ಬಟ್ಟೆ ಎಲ್ಲ ಕೆಲ್ಸಕ್ಕೆ ಬರಲ್ಲ. ಇದು ಮಡಿ ಇರಬಾರ್ದು, ಅಶುದ್ಧವಾಗಿರುವಂಥ ಬಟ್ಟೆ ತಗೋಬೇಕು. ಅದ್ರ ಮೇಲೆ ಅವರ ಹೆಸರು ಬರೆದ್ಬಿಟ್ಟು ಅದ್ರ ಮೇಲೆ ಒಂದು ಅಷ್ಟ ವಿದ್ಯಾರ್ಚನೆ ಮಾಡಿ ಮನೆಯೊಳಗೆ ತಂದುಬಿಟ್ಟು ಅದನ್ನು ಸುಡಬೇಕು. ಇದನ್ನು ಇದನ್ನು ಕೂಡ ಅದೇ ರೀತಿ ಏನು ಚೀಟಿ ಬರಿತೀವಿ ಸಾಕಿ ಸುಡ್ತೀರಲ್ವ, ಅದೇ ರೀತಿ ಯಾರು ಮನೆ ಬಿಟ್ಟು ಹೋಗಿರ್ತಾರೋ ಅವರ ಹೆಸರನ್ನ ಅದ್ರ ಮೇಲೆ ಬರೆದು ಆ ಬಟ್ಟೆ ಮೇಲೆ ಅಷ್ಟವಿದ್ಯಾರ್ಚನೆ ಮಾಡಿ ನೀವು ಇದನ್ನು ಸುಡಬೇಕು. ಇದೇ ರೀತಿ ಏಳು ದಿವಸ ಇಲ್ಲ ಹದಿನಾಲ್ಕು ದಿವಸ ಅಥವಾ ಇಪ್ಪತ್ತೊಂದು ದಿವಸ ಈ ರೀತಿ ಸುಡ್ತಾ ಬಂದರೆ, ಸ್ವಲ್ಪ ಸ್ವಲ್ಪ ಸ್ವಲ್ಪವಾಗಿ ಸುಡ್ತಾ ಬಂದರೆ ನಿಮಗೆ ಅವರು ಮನೆಗೆ ವಾಪಸ್ಸು ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಬರ್ತಾರೆ ಅಂತ ಹೇಳಿದ್ದಾರೆ. ಇದನ್ನು ಮಾಡಿ ಇದೇ ರೀತಿ ಇಪ್ಪತ್ತೊಂದು ಸಾರಿ ಇದನ್ನು ಸಿದ್ಧ ಇದನ್ನು ಇಪ್ಪತ್ತೊಂದು ಬಾರಿ ನೀವು ಆ ಮಂತ್ರನ ಹೇಳಿ ಸಿದ್ಧಿ ಮಾಡ್ಕೋಬೇಕು. ಅದೇ ರೀತಿ ಈ ಗಂಡ ಅನ್ನೋದು ಅಥವಾ ಗಂಡಸು ಯಾರು ಮನೆ ಬಿಟ್ಟು ಹೋಗಿದ್ದೋ ಅವನಿಗೂ ಕೂಡ ಇದೇ ರೀತಿ ಮಾಡಿದಾಗ ಅವರು ಕೂಡ ಮನೆಗೆ ವಾಪಸ್ ಬರ್ತಾರೆ. ಮತ್ತು ಇನ್ನೂ ಇದಕ್ಕೆ ಏನಪ್ಪ ಅಂದರೆ ಪ್ರಾಣಿಗಳು ಪ್ರಾಣಿಗಳು ನಾಯಿ ಆಗಿರ್ಬೋದು, ಹಸುಗಳು, ಎಮ್ಮೆಗಳು, ಕುರಿಗಳು ಸಾಕಷ್ಟು ಹೇಳ್ತಿರ್ತೀರ, ಹೊರಟೋಗಿದೆ ಅಮ್ಮ ಬಂದಿಲ್ಲ, ಯಾರೋ ಹೊಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಮನ್ ಬಂದಿಲ್ಲ ಅಥವಾ ಏನಾಯಿತೋ ಗೊತ್ತಿಲ್ಲ ಅಂತ ಸಾಕಷ್ಟು ಜನ ಹೇಳ್ತೀರ. ಅಂಥವ್ರು ಕೂಡ ಎಷ್ಟು ಹುಡುಕಿದ್ರು ಈ ದನ ಕಳೆದೋಗಿದೆ, ಎಷ್ಟು ಸಿಗ್ತಾ ಇಲ್ಲ ಅಂದಾಗ ಅವು ಕೊರಳಿಗೆ ಏನಾದ್ರು ಕಟ್ಟಿರ್ತಿಲ್ಲ ಸಣ್ಣ ದಾರ ಆ ಥರದ್ದು ಏನಾದ್ರು ಇರುತ್ತಲ್ಲ, ಅದನ್ನು ಆ ದಾರನ ನೀವು ಇದೇ ಮಂತ್ರದಿಂದ ನೂರ ಎಂಟು ಬಾರಿ ಮಂತ್ರಿಸ್ಬಿಟ್ಟು ಆ ನೀವು ಯಾವ್ದಾದ್ರು ಒಂದು ಗೂಟಕ್ಕೆ ಅದನ್ನು ಸುತ್ತಬೇಕು. ಸುತ್ತಬಿಟ್ಟು ಅದನ್ನು ಒಂದು ಮೂರು ದಿವಸ ಅಥವಾ ಆರು ದಿವಸ ಅಥವಾ ಒಂಬತ್ತು ದಿವಸದಲ್ಲಿ ನಿಮಗೆ ಆ ಒಂದು ಏನು ಕಳ್ಕೊಂಡಿದ್ದೀರೋ ಹಸ, ಮೇಕೆ, ಕುರಿ ಏನು ಕಳ್ಕೊ ಅದು ತಾನಾಗೆ ವಾಪಸ್ ಬರುತ್ತೆ. ಇದೇ ರೀತಿ ಸಾಕಷ್ಟು ಕೆಲಸಕ್ಕೆ ಬರುತ್ತೆ ಇದು ವೀಕ್ಷಕರೇ. ಇನ್ನೂ ಸಾಕಷ್ಟಿದೆ. ನಿಮಗೆ ನೀವು ಯಾರೋ ಒಬ್ಬ ಇವ್ರ ಹತ್ರ ಕೆಲಸ ಮಾಡ್ತಾಯಿದ್ದೀರಾ, ಅವ್ರು ನಿಮಗೆ ಹಣ ಕೊಡ್ತಾ ಇಲ್ಲ ಅಂದ ಕೂಡ ಆ ಒಂದು ಈ ಚೀಟಿನ ಬರ್ಕೊಂಡು ನೀವು ಅವ್ರ ಹತ್ರ ಹೋಗ್ಬಿಟ್ಟು ನೀವು ಇದನ್ನು ಹನ್ನೊಂದು ಸಾರಿ ಈ ಮಂತ್ರನ ಹೇಳಿಬಿಟ್ಟು ಆ ಚೀಟಿ ಮೇಲೆ ಹಸಿರು ಅಥವಾ ಕೆಂಪು ದಾರದಿಂದ ಸುತ್ತಿ ನಿಮ್ಮ ಹತ್ರ ಇಟ್ಕೊಂಡು ನೀವು ಕೆಲಸ ಮಾಡ್ತಿರೋ ಯಾವಾರ ಒಂದು ಆ ಸಾಹುಕಾರ ಅಥವಾ ಏನು ಬಾಸು ಅಂತ ಏನು ಹೇಳ್ತೀರ ಅವ್ರ ಹತ್ರ ಹೋದರೆ ಅವರು ನಿಮ್ಮನ್ನು ನೋಡಿದ ತಕ್ಷಣ ಆಕರ್ಷಣೆ ಆಗಿ ನಿಮಗೆ ಕೇಳ್ದಂಗೆ ಹಣ ಕೊಟ್ಟು ಕಳಿಸ್ತಾರೆ. ಇದು ಒಂದು ಅದ್ಭುತವಾದಂಥ ಒಂದು ದೇವದತ್ತ ಆಕರ್ಷಣಾ ಮಂತ್ರ ಅಂತ. ಇದು ಇನ್ನೂ ಬೇಕಾದಷ್ಟು ಈಗ ಯಾವ್ದಾದ್ರು ಒಂದು ಪೊಲೀಸ್ ಸ್ಟೇಷನ್ ಅದು ಇದು ಯಾರು ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಅದನ್ನು ಕೂಡ ನೀವು ಆಕರ್ಷಣೆ ಮಾಡ್ಕೋಬೇಕು ಅಂದರೆ ನ್ಯಾಯ ರೀತಿಲಿದ್ದರೆ, ಮೋಸ ಮಾಡಿ ನೀವು ಗೆಲ್ಲಬೇಕು ಅನ್ನೋದಿದ್ದರೆ ದೇವರು ಅಂತ ಒಬ್ಬ ಮೇಲಿರ್ತಾನೆ, ಅದೆಲ್ಲ ಮಾಡಬಾರ್ದು. ಅನ್ಯಾಯವಾಗಿ ನಿಮಗೆ ಪೊಲೀಸ್ ಸ್ಟೇಷನ್ನು ಅಂಥದ್ದು ಇಂಥದಕ್ಕೆ ಎಳೆದಿದ್ದಾರೆ ಅಂದಾಗ ಅಂಥವ್ರು ನೀವು ಕೂಡ ಇದು ಹೋಗ್ಬೇಕು. ಇದೇ ಮಂತ್ರನ ಒಂದು ಕಲ್ಲು ಹರಳು ಅಂದರೆ ಕಲ್ಲು ಬರುತ್ತಲ್ಲ, ಸಣ್ಣ ಕಲ್ಲು ತೊಗೋಬೇಕು, ಅದಕ್ಕೆ ಉಚ್ಚಾರಣೆ ಮಾಡಿಬಿಟ್ಟು ಹರಳನ್ನ ನಿಮ್ಮ ಜೇಬಲ್ಲಿ ಇಟ್ಕೊಂಡು ಹೋದರೆ ಅಲ್ಲೂ ಕೂಡ ನಿಮಗೆ ಯಶಸ್ಸು ಉಂಟಾಗುತ್ತೆ. ನಿಮಗೆ ಸಕಲ ಕಾರ್ಯಗಳು ಕೂಡ ನಿಮಗೆ ಸಿದ್ಧಿಯಾಗುತ್ತೆ. ಅಂದರೆ ಇವೆಲ್ಲ ಮಾಡ್ಕೊಂಡು ಹೋದಾಗ ಭಾಳ ಎಚ್ಚರಿಕೆ ಇರಬೇಕು. ಯಾವುದೇ ರೀತಿ ಇದನ್ನು ಈ ಹೆಣ್ಣು ಮಕ್ಕಳು ವಯಸ್ಸಾದಂಥವ್ರಿಗೆ, ಸೂತ್ಕದವ್ರಿಗೆಲ್ಲ ಹಾಕ್ಕೊಂಡು ಹೋಗ್ಬಾರ್ದು. ಇದನ್ನು ಬಿಚ್ಚಿಟ್ಟು ಕೂಡ ಹೋಗ್ಬೋದು. ಇದನ್ನು ಅಮಾವಾಸ್ಯೆ ದಿನಸಲ್ಲಿ ನೀರಿನಲ್ಲಿ ಕುಳಿತುಕೊಂಡು ಮಂತ್ರನ ಜಪ ಮಾಡಿಕೊಂಡ್ರೆ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ವೀಕ್ಷಕರೇ, ಈ ಒಂದು ಅದ್ಭುತವಾದಂಥ ಯಂತ್ರ ಮಂತ್ರ ಮಾಡೋ ಸ್ವಲ್ಪ ಕಷ್ಟ ಇದೆ, ಆದರೆ ಇದನ್ನ ಸಿದ್ಧಿ ಮಾಡ್ಕೊಂಬಿಟ್ರೆ ನಿಮ್ಮ ಜೀವನ ಪೂರ್ತಿ ಇದು ಅದ್ಭುತವಾಗಿಂತ ಎಷ್ಟೋ ಜನಕ್ಕೆ ನೀವು ಕೆಲಸಗಳನ್ನ ಮಾಡಿಕೊಡ್ಬೋದು. ನೋಡಿ ಎಷ್ಟು ಅದ್ಭುತವಾಗಿರುತ್ತಲ್ವ. ಈಗಂತೂ ಹೆಣ್ಮಕ್ಳು ಈ ಥರ ಮನೆ ಬಿಟ್ಟು ಹೋಗ್ತಿರ್ತಾರೆ, ಗಂಡು ಮಕ್ಕಳು ಬಟ್ ಬಿಟ್ಟು ಹೋಗ್ತಿರ್ತಾರೆ, ಹಸುಗಳು, ಕುರಿಗಳು, ಮೇಕೆಗಳು, ಈ ರೀತಿ ಪ್ರಾಣಿಗಳು ಕೂಡ ಪಾಪ ಬಿಟ್ಟು ಹೋಗ್ತಾರೆ. ರೈತರಿಗೆ ಎಷ್ಟು ಕಷ್ಟ ಆಗುತ್ತೆ. ಅವ್ರು ಹೋಗಿ ಅಲ್ಲಿ ಎಷ್ಟೋ ಸಾಕ ದುಡ್ಡು ಸುರಿದು ತರ್ತಾರೆ, ಯಾವುದೂ ಅಲ್ಲಿ ಕೆಲಸ ಆಗಲ್ಲ ಅಂತ ಹೇಳ್ತಿರ್ತಾರೆ. ಅದೇ ರೀತಿ ನಿಮ್ಮ ಕೆಲಸಗಳು ಆಕರ್ಷಣೆ ಆಗಬೇಕು ಒಬ್ಬ ಮನುಷ್ಯ ಅಂದಾಗ ಈ ರೀತಿ ಕೂಡ ಮಾಡಿದಾಗ ಅದು ಹೆಣ್ಣಾಗ್ಬೋದು, ಗಂಡಾಗ್ಬೋದು, ಅಥವಾ ಹೆಂಡ್ತಿ ಆಗ್ಬೋದು, ಗಂಡ ಆಗ್ಬೋದು, ಅಥವಾ ನಿಮ್ಮ ಬೇಕಾದವ್ರು ಕೂಡ ಆಗ್ಬೋದು. ನಿಮಗೆ ಬೇಕಾದಂಥವ್ರನ್ನ ಆಕರ್ಷಣೆ ಮಾಡ್ಕೋಬೇಕು ಅಂದರೆ ಈ ಒಂದು ಆಕರ್ಷಣಾ ಮಂತ್ರನ ನೀವು ಸಿದ್ಧಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಸರಿಯಾದ ಸಮಯಕ್ಕೆ ಇದು ನಿಮಗೆ ಕೆಲಸಕ್ಕೆ ಬರುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಪಾಪ ಬೇರೆಯವ್ರಿಗೆ ಶೇರ್ ಮಾಡಿ. ಶೇರ್ ಮಾಡಿದಾಗ ಅವರು ಅವ್ರ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.